ಪ್ರಾಚೀನ ಕಾಲದ ಪರಂಪರೆಯನ್ನು ಉಳಿಸಿಕೊಂಡು ಹೋಗುವ ಉದ್ದೇಶದಿಂದ 2006ರಲ್ಲಿ ರಾಜ್ಯ ಸರ್ಕಾರದಿಂದ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ಪ್ರಾಚ್ಯ ವಸ್ತು ಸಂಗ್ರಹಾಲಯ ನಿರ್ಮಾಣ ಮಾಡಿದ್ದು, ಮ್ಯೂಸಿಯಂ ಕಟ್ಟಡದ ಶಂಕುಸ್ಥಾಪನೆಯನ್ನು ಆಗಿನ ಶಾಸಕರಾದ ಮಹದೇವಪ್ಪ ಯಾದವಾಡ ಅವರ ಅಧ್ಯಕ್ಷತೆಯಲ್ಲಿ ನಿರ್ಮಾಣವಾಗಿದ್ದ ಈ ಮ್ಯೂಸಿಯಂ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಮಿನಿ ವಿಧಾನಸೌಧದ ಹಿಂದುಗಡೆ ಮತ್ತು ಸರ್ಕ್ಯೂಟ್ ಹೌಸ್ ಬಳಿ ಇರುವ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಚಿತ್ರಣವನ್ನು ಈಗ ನೋಡಿದರೆ ಅಲ್ಲಿ ಪ್ರಾಚ್ಯ ಸಂಗ್ರಹಾಲಯ ಹೋಗಿ ಕಸದ ರಾಶಿಗಳ ತಾಣವಾಗಿದೆ. ಇಲ್ಲಿ ರಾಮದುರ್ಗ ತಾಲೂಕಿನ ವಿವಿಧ ಗ್ರಾಮಗಳಿಂದ ಸಂಗ್ರಹಿಸಿದ ಪ್ರಾಚೀನ ವಿಗ್ರಹಗಳು ಬೇಕಾಬಿಟ್ಟಿಯಾಗಿ ಆವರಣದಲ್ಲಿ ಎಲ್ಲಿಂದಲ್ಲಿ ಬಿದ್ದಿವೆ. ಹಾಗೂ ಸಾರಾಯಿ ಬಾಟ್ಲಿ, ಕಸ ತುಂಬಿದ ಆವರಣ ಹೀಗೆ ಇವುಗಳನ್ನೆಲ್ಲ ನೋಡಿದರೆ ಭೂತ ಬಂಗ್ಲೆ ನೋಡಿದ ಹಾಗೆ ಅನಿಸುತ್ತದೆ. 14 ವರ್ಷ ಕಳೆದರೂ ಪ್ರಾಚ್ಯ ವಸ್ತು ಸಂಗ್ರಹಾಲಯ ನಿರ್ವಹಣೆಗೆ ಅಧಿಕಾರಿಗಳು ತೋರಿಸುತ್ತಿರುವ ನಿರ್ಲಕ್ಷ್ಯ ನೋಡಿದರೆ ನಮ್ಮ ಆಡಳಿತ ವ್ಯವಸ್ಥೆಯೇ ಸರಿಯಾಗಿಲ್ಲ ಅನಿಸುತ್ತದೆ. ಐತಿಹಾಸಿಕ ವಸ್ತುಗಳ ಸಂರಕ್ಷಣೆ ಸದುದ್ದೇಶದಿಂದ 2006ರಲ್ಲಿ ರಾಜ್ಯ ಸರ್ಕಾರದಿಂದ ಲಕ್ಷ ಲಕ್ಷ ರೂಪಾಯಿ ಅನುದಾನವನ್ನು ಖರ್ಚು ಮಾಡಿ ರಾಮದುರ್ಗ ಪಟ್ಟಣದ ವಸ್ತು ಸಂಗ್ರಹಾಲಯವನ್ನು ನಿರ್ಮಾಣ ಮಾಡಬೇಕೆಂಬ ಯೋಜನೆ ಹಮ್ಮಿಕೊಂಡಾಗ ಹೊರವಲಯದಲ್ಲಿರುವ ಹಳೆಯ ಜೈಲಿನ ಕಟ್ಟಡವನ್ನು ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ವಸ್ತು ಸಂಗ್ರಹಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ದರಿಂದ ಪ್ರಾಚ್ಯವಸ್ತು ಸಂಗ್ರಹಾಲಯ ಉದ್ಘಾಟನೆಯಾಗಿ ಸುಮಾರು ವರ್ಷಗಳು ಕಳೆದು ಹೋದರೂ ಪ್ರಾಚ್ಯವಸ್ತು ಸಂಗ್ರಹಾಲಯ ನೋಡುವ ಭಾಗ್ಯ ಜನರಿಗೆ ದೊರಕಿಲ್ಲ. ಆದ ಕಾರಣ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಪ್ರಾಚ್ಯವಸ್ತು ಸಂಗ್ರಹಾಲಯ ಅಭಿವೃದ್ಧಿಗೊಳಿಸಿ ರಾಮದುರ್ಗ ಪಟ್ಟಣದ ಪ್ರೇಕ್ಷಣಿಕ ಸ್ಥಳವನ್ನಾಗಿ ಮಾರ್ಪಾಡಾಗಿ ಮಾಡುತ್ತಾರಾ ಎಂದು ಕಾದು ನೋಡಬೇಕಿದೆ. ಎಂಕೆ ಯಾದವಾಡ, ಬೆಳಗಾವಿ.